Lok Sabha ಚುನಾವಣೆ ಘೋಷಣೆಯಾದ ಮೇಲೆ ಮೊದಲ ಬಾರಿಗೆ ಕೇಂದ್ರ ಗೃಹ ಸಚಿವ, ಚುನಾವಣಾ ಚಾಣಕ್ಯ Amit Shah ಅವರು ಈಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಜೆಡಿಎಸ್ ಹಾಗೂ BJP ನಾಯಕರ ಜೊತೆ ಸರಣಿ ಸಭೆಗಳನ್ನ ಮಾಡಿದ್ದಾರೆ. 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲೋ ಸಲುವಾಗಿ ದೋಸ್ತಿಗಳಿಗೆ ಬೂಸ್ಟರ್ ಕೊಟ್ಟಿದ್ದಾರೆ. ಬಂಡಾಯ ಇರೋ ಕ್ಷೇತ್ರಗಳ ನಾಯಕರ ಜೊತೆ ಸಭೆ ಮಾಡಿ ಟಾಸ್ಕ್ ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಗೆಲ್ಲೋದಕ್ಕಾಗಿ ಬೆಂಗಳೂರಿಗೆ ಬಂದಿರೋ ಕೇಂದ್ರ ಗೃಹ ಸಚಿವ Amit Shah ಸಭೆಯಲ್ಲಿ ಅನೇಕ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಬೇಕು ಅಂತ ಬಂಡಾಯ ನಾಯಕರಿಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಚಿತ್ರದುರ್ಗ, Davanagere, Chikkaballapura ಕ್ಷೇತ್ರಗಳಲ್ಲಿದ್ದ ಬಂಡಾಯವನ್ನ Amit Shah ಶಮನಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. Davanagere, Chikkaballapura, ಚಿತ್ರದುರ್ಗ ಸೇರಿದ ಹಾಗೆ ಒಟ್ಟು 4 ಕ್ಷೇತ್ರಗಳ ಕೋರ್ ಕಮಿಟಿ ಸದಸ್ಯರ ಜೊತೆ ಸಭೆ ಮಾಡಿದ್ದು, ಬಂಡಾಯ ಎದ್ದಿರೋ ನಾಯಕರಿಗೆ ಎಲ್ಲರೂ ಒಟ್ಟಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ. 4 ಕ್ಷೇತ್ರಗಳಲ್ಲೂ 2 ಲಕ್ಷ ಮತಗಳ ಅಂತರದಲ್ಲಿ ಗೆಲ್ಲಬೇಕು ಅಂತ ಗೆಲುವಿನ ಗುರಿಯನ್ನು ಕೊಟ್ಟಿದ್ದಾರೆ. ಇನ್ನು ಈ 4 ಕ್ಷೇತ್ರಗಳ ಸಭೆಯಲ್ಲಿ Davanagere ಲೋಕಸಭಾ ಕ್ಷೇತ್ರದ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೆದಿದೆ. ಕ್ಷೇತ್ರದ ಮುಖಂಡರಿಂದ ಸಹಕಾರ ಇಲ್ಲದೇ ಇರೋದ್ರ ಬಗ್ಗೆ Davanagere ಸಂಸದ ಸಿದ್ದೇಶ್ವರ್ Amit Shah ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಇದಕ್ಕೆ ಮಾಜಿ ಸಚಿವ ರೇಣುಕಾಚಾರ್ಯ ಹಾಗೆ ಇತರ ಮುಖಂಡರು ಆಕ್ಷೇಪಿಸೋ ರೀತಿಯಲ್ಲೇ ಮಾತನಾಡಿದ್ದಾರೆ. ಈ ವೇಳೆ ಮಧ್ಯಪ್ರವೇಶಿಸಿದ Amit Shah ನಾಯಕರ ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಕೆಲವು ಖಡಕ್ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. BJP ಅಭ್ಯರ್ಥಿಗಳು ಮಧ್ಯಾಹ್ನ 1 ಗಂಟೆಯೊಳಗೆ ಮತ ಹಾಕಬೇಕು, ಜೆಡಿಎಸ್ನವರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮತ ಹಾಕಿಸಿ ಅಂತ ತಿಳಿ ಹೇಳಿದರು. ಇದೇ ವೇಳೆ ಸಂಸದ ಸಿದ್ದೇಶ್ವರ್ Davanagere ಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಸಹಕಾರ ಇಲ್ಲದರ ಬಗ್ಗೆ ಶಾ ಮುಂದೆ ಹೇಳಿದರು. ಇದಕ್ಕೆ ಬಂಡಾಯ ನಾಯಕ ಎಂಪಿ ರೇಣುಕಾಚಾರ್ಯ ಪ್ರತಿಕ್ರಿಯಿಸಿ, ನಾನು 3 ಸಲ ಶಾಸಕ, 1 ಸಲ ಮಂತ್ರಿ ಅಂತ ಹೇಳಿದರು. ಬಳಿಕ ಶಾ, ಅದ್ ಗೊತ್ತಿದೆ, ನೀವು ಕೆಲಸ ಮಾಡಿ ಅಂತ ಹೇಳಿದರು. ಇನ್ನು ಇದೇ ವೇಳೆ ಹರಪನಹಳ್ಳಿ ಮಂಡಲ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಕರುಣಾಕರ ರೆಡ್ಡಿ ಪ್ರಸ್ತಾಪ ಮಾಡಿದ್ದು, ಇದಕ್ಕೆ Amit Shah ಸಣ್ಣ ವಿಷಯವನ್ನ ಯಾಕೆ ದೊಡ್ಡದ್ ಮಾಡ್ತೀರಾ ಅಂತ ಹೇಳಿದ್ರು. ಚಿತ್ರದುರ್ಗ ಕ್ಷೇತ್ರದಲ್ಲಿ ಜೆಡಿಎಸ್ ಮತ ಬೇರೆ ಕಡೆ ಹೋಗದಂತೆ ನೋಡ್ಕೊಳ್ಳಿ, ಜೊತೆಗೆ ಜೆಡಿಎಸ್ ಕಾರ್ಯಕರ್ತರ ಜೊತೆಯಾಗಿ ಎಲ್ಲರೂ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. Amit Shah ಸೂಚನೆಯಂತೆ ಬಂಡಾಯ ನಾಯಕರು ಕೂಡ ಮೋದಿ ಮತ್ತು ದೇಶಕ್ಕಾಗಿ ಈ ಚುನಾವಣೆಯಲ್ಲಿ ಪಕ್ಷದ ಪರ ಕೆಲಸ ಮಾಡೋದಾಗಿ ಒಪ್ಕೊಂಡಿದ್ದಾರೆ. ಹೀಗಾಗಿ ಚಿತ್ರದುರ್ಗ, Davanagere, Chikkaballapura BJP ಯಲ್ಲಿ ಉದ್ಭವಿಸಿದ್ದ ಬಂಡಾಯ ಶಮನವಾದ ಹಾಗೆ ಕಾಣಿಸ್ತಾ ಇದೆ.